ಮಟ್ಟಣ್ಣನಿಗೆ ಪುರುಷರು ಅಂದ್ರೆ ತುಂಬಾ ಇಷ್ಟ ಸರ್. ಅವರು ಒಬ್ರು SIT ಅವರಿಗೂ ಗೊತ್ತಾಗ್ಬಿಟ್ಟಿದೆ ಮಟ್ಟಣ್ಣ ಒಬ್ಬ ಸಲಿಂಗ ಕಾಮಿ.
ಊಟ ವೆಜ್.
ಇದನ್ನು ಇನ್ವೆಸ್ಟಿಗೇಟ್
ಯಾರು FIR? ಯಾರು FIR ಮಾಡಿಸಿದ್ಯಾ?
ಸರಿಯಲ್ಲ.
ಇದೇ ಕ್ಯಾಬಿನಲ್ಲಿ ನನ್ನ ಬಿಡು, ಬಿಡು.
Madam, this is not right. ನಾನು ಹೇಳ್ತೀನಿ, this is not right.
ಕೈ ಬಿಡು, ಬಿಡು, ಬಿಡು. ಯಾವ್ದು ನೀನು? ನನ್ ಬಟ್ಟೆ ಗಾಂಧಿ ಬಜಾರಲ್ಲಿ ಬಿಚ್ಚಿಸ್ತೀಯಲ್ಲ? ಬಿಚ್ಚು ನಿನ್ ಬಟ್ಟೆ.
ನೋಡಿ,
ಗಾಂಧಿ ಬಜಾರಲ್ಲಿ ನನ್ ಬಟ್ಟೆ ಬಿಚ್ಚಿಸ್ತೀಯಲ್ವಾ?
ನೋಡು, ನಾನು ಹೇಳ್ತೀನಿ.
ಬಿಚ್ಚು ನಿನ್ ಬಟ್ಟೆ. ನೋಡಿ, ನನ್ನ ಕೈ ಬಿಡು.
ನಾನು ಹೇಳ್ತೀನಿ ಮೇಡಮ್. ಮೇಡಮ್, ಅನ್ಯಾಯ ಮಾಡಬಾರ್ದು.
ಬಿಚ್ಚು ಬಟ್ಟೆ. ಬಿಚ್ಚು.
One minute madam, one minute
ಬಿಚ್ಚು ಬಟ್ಟೆ. ಬಿಚ್ಚು ಬಟ್ಟೆ. ಬಿಚ್ಚು ನನಗೆ.
ಮೇಡಮ್, ನಾನು ಹೇಳ್ತೀನಿ, 2 ನಿಮಿಷ ಟೈಮ್ ಕೊಡಿ ಮೇಡಮ್, 2 ನಿಮಿಷ ಟೈಮ್ ಕೊಡಿ, ಸತ್ಯ ಹೇಳಿ ಮೇಡಮ್.
ಬಿಚ್ಚು.
ನಾನು ಎಲ್ಲ ಹೇಳ್ತೀನಿ, ನಾನು ಸತ್ಯ ಹೇಳ್ತೇನೆ.
ಹೇಳ್ತಾರಂತೆ, ಒಂದ್ ನಿಮಿಷ ಬಿಟ್ಬಿಡು.
ವಸಂತ್, ವಸಂತ್, ನಾನು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಅನ್ಯಾಯ.
ಬಿಚ್ಚು. ಇವನ್ ಹೆಂಡತಿಗೆ ನಾನು ಇದೆ.
ಅನ್ಯಾಯ ಮೇಡಮ್. Sir, one
What you call Rakesh Shetty, there is a complaint against him to SIT also because he's assassinating the characters of the whistleblowers. Whistleblowers ಗೆ selling something. ಏನೋ ಬಾಯಿಗೆ ಬಂದಂಗೆ. ಆಮೇಲೆ ಆಯಮ್ಮ ನ್ಯೂಸ್ ರೀಡರ್ ಮಾಡ್ತಾಳೆ, ಆಯಮ್ಮನ್ ಮೇಲೇನೂ ಹಾಕಿದ್ದೀವಿ. And we also filed a complaint to the media regulatory authority, central government ಅಲ್ಲಿ, ದಟ್ ಈ ವ್ಯಕ್ತಿ ಆ ಒಂದು ಮಾಧ್ಯಮನ ಆ ಕಮೆಂಟ್ಸ್ ಬಾಕ್ಸ್ ಆಫ್ ಮಾಡಿಕೊಂಡು he runs this media in such a low level ಏನೋ damaging the reputation and the standards of the I mean rules and regulation laid by the central government. ಹಾಗಾಗಿ ರಾಕೇಶ್ ಶೆಟ್ಟಿಯ ಮಾಧ್ಯಮದ ಮೇಲೂ ಕೂಡ ಕಂಪ್ಲೇಂಟ್ ಹೋಗಿದೆ, ಆತನ ಮೇಲೆ SIT ಹೋಗಿದೆ, ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಆಮೇಲೆ will definitely verify. ಆಮೇಲೆ ಇವ್ರುಗಳಿಗೆಲ್ಲ ಇಷ್ಟೆಲ್ಲ ಇಂಟ್ರೆಸ್ಟ್ ಆಗಿ ತಗೊಳ್ತಾ ಇದಾರೆ. ಆರ್ there ಏನೋ call influenced by any means? ಅದು ಕೂಡ ಇಂಪಾರ್ಟೆಂಟ್. ರಾಕೇಶ್ ಶೆಟ್ಟಿ ಇಷ್ಟು ಇಂಟ್ರೆಸ್ಟ್ ಆಗಿ ತಗೊಂತಾನೆ, ಏನ್ ಇನ್ಫ್ಲೂಯೆನ್ಸ್ ಆಗಿದೆ? ಏನಾದ್ರೂ ಆತನಿಗೆ ಏನಾದ್ರೂ ಲಾಭ ಇರುವಂತ ವಿಚಾರ ಇದೆ ಇಷ್ಟು ಸ್ಟ್ರೆಸ್ ಮಾಡಿ ಮಾಡ್ತಾನೆ? ಯಾಕಂದ್ರೆ ಲಾಭ ಇಲ್ಲ ಅಂದ್ರೆ ರಾಕೇಶ್ ಶೆಟ್ಟಿ ಅವರು ಏನೂ ಮಾಡಲ್ಲ, ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. But we have filed complaint that ಏನೋ I think somebody was calling ಏನೋ ಗೇ ಆರ್ ಸಲಿಂಗಗಾಮಿ, that has to explain. ಯಾಕಂದ್ರೆ ಹೇಳೋದು ಬಾರಿ ಈಸಿ, ದಾಖಲೆ ಕೊಡ್ಲಿ. ಸಲಿಂಗಗಾಮಿ ಅಂತ ಹೇಳೋದು ಕೂತ್ಕೊಂಡು ಇನ್ನು ಮಾಧ್ಯಮದಲ್ಲಿ ತುಂಬಾ ಈಸಿ. ಈಗ ದಾಖಲೆ ಕೊಡ್ಲಿ. ಇಲ್ಲ ಅಂತಂದ್ರೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದ್ದಾರೆ ವಿಸಿಲ್ ಬ್ಲೋವರ್ಸ್ಗೆ ಅಂತೇಳಿ let him face FIR, let him face the consequences. Vithal ಗೌಡ್ರ ಮೇಲೆ ಸೌಜನ್ಯ ವಿಚಾರವಾಗಿ ಅಲಿಗೇಷನ್, ಬಾಯಿ ಹೆಂಗ್ ಬರ್ತದೆ ನಿನ್ಗೆ?
ಸೌಜನ್ಯಳ ಕೊಲೆ ಮಾಡಿರುವಂಥದ್ದು ಅವರ ಸೋದರ ಮಾವ ವಿಠಲ್ ಗೌಡ.
ಏನ್ರಿ ಒಂದ್ ಕೆಲಸ ಅಂಡ್ I think Siddaramaiah ಮೇಲೆ ಕಂಪ್ಲೇಂಟ್ ಕೊಟ್ರಲ್ಲ ಮೂಡ ಹಗರಣದಲ್ಲಿ, ಹಾ, ಏನು ಕೃಷ್ಣ, ಆ ವ್ಯಕ್ತಿ ಈಸ್ ಅಲಿಗೇಟಿಂಗ್ ಅಲ್ರಿ. ನಿಮ್ಮ ಹತ್ರ ದಾಖಲೆ ಇದೆಯಾ?
Soujanya was exploited by his own uncle ಅಂತ ಮೆನ್ಷನ್ ಮಾಡ್ತಾರೆ ಅಲ್ಲ, ಅದೆಲ್ಲ ನಾಚಿಕೆ. ನಮ್ಮ ಮನೇಲಿ ಹೆಣ್ಮಕ್ಳು ಇರ್ತಾರೆ, ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಹೆಂಡತಿ ಮಕ್ಳು ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ. ಈ ಮಾತುಗಳನ್ನ ಹೇಳಕ್ಕೆ ಹೋಗಿ ಏನ್ ದಾಖಲೆ ಇದೆಯಪ್ಪ? Fine, no problem. ನೀವು ದಾಖಲೆ ಇಲ್ಲ ಅಂದ್ರೆ ಕೊಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ the matter has been complaint to SIT, Supreme Court as well as ನೀವು ಹೇಳಿದ್ರಲ್ಲ ಕೃಷ್ಣ ಅವರೇ, ನೀವು ಹೇಳ್ತೀವಲ್ಲ ಸಿದ್ದರಾಮಯ್ಯನವರ ವಿಚಾರವಾಗಿ ನ್ಯಾಯ ಸಿಗುತ್ತೆ ಅಂತ. ಈಗ ನಾವು ಕೇಳ್ತಾ ಇದೀವಿ, we have filed a complaint to SIT also against you that ಆ ವಿಠಲ್ ಗೌಡ್ರ ಮೇಲೆ ಸೌಜನ್ಯ ಅವರನ್ನ ಇಟ್ಕೊಂಡು ನೀವು ಮಾಡಿದಂತ ಅಲಿಗೇಷನ್ಗೆ ಒಂದು ಪ್ರೂಫ್ ಕೊಡಿಲ್ಲ ಅಂದ್ರೆ ಒಂದು FIR ಹಾಕು ಅಂತ ಹೇಳಿದೀವಿ, ಹಾಕ್ತಾರೆ ನಿಮ್ಗೆ. ಓಕೆ, ಯಾರೇನ್ ದೊಡ್ಡವ್ರೇನಲ್ಲ, ನೀವೆಲ್ಲ ದೊಡ್ಡವ್ರು ಅನ್ಕೊಂಡ್ರೆ ಅದು ತಪ್ಪಾಗುತ್ತೆ. ಈಗ ಅಷ್ಟು ಮೀಡಿಯಾ ಮುಂದೆ ಅಷ್ಟು ದೊಡ್ಡ ಅಲಿಗೇಷನ್ ಮಾಡಿದಿರಲ್ಲ ವಿಠಲ್ ಗೌಡ್ರ ಮೇಲೆ. Okay, I when the ongoing investigation ಆಗ್ಬೇಕಾದ್ರೆ ಆಮೇಲೆ SIT Soujanya case is a part and it was a first trigger case ಏನೋ ಫಾರ್ the entire this. ಇದು ನಡಿಬೇಕಾದ್ರೆ ನೀವು ವಿಠಲ್ ಗೌಡ್ರ ಮೇಲೆ ಅಷ್ಟೊಂದು ಕೀಳು ಮಟ್ಟದ ಅಲಿಗೇಷನ್ ಮಾಡ್ತೀವಿ ಅಂತಂದ್ರೆ you provide that to SIT. We have filed a complaint to Chief Minister, DGP, SIT and copies has been sent to Supreme Court as well as CBI and ED. Okay, ಎರಡನೇ ಬಂದ್ಬಿಟ್ಟು we also filed a complaint against ಏನೋ this Power TV Rakesh Shetty. ಅದೇ ರೀತಿ ಸಿದ್ದರಾಮಯ್ಯನವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಂತ ಕೃಷ್ಣ ಅಂತ, I don't know what's his full name, but we have filed a complaint. The matter has gone to Supreme Court. Supreme Court we have kept in the loophole. We have appealed, we have intimated, we have filed a complaint to CBI, Supreme Court as well as High Court of Karnataka ಕೂಡ ಇಂಟಿಮೇಟ್ ಮಾಡ್ತಾ ಇದೀವಿ. Parallelly we are intimating the state government to the CM, DGP and SIT. We have kept everyone in a loop. ಈ ಒಂದು ತನಿಖೆ ನ್ಯಾಯಯುತವಾಗಿ ನಡಿಬೇಕು, ಅದು ನಮ್ಮ ಉದ್ದೇಶ. ನಾವುಗಳು ಅವ್ರ ತರ ಕೆಟ್ಟ ಕೆಟ್ಟ ಭಾಷೆನ ಮಾತಾಡ್ಬೋದು, ಬಟ್ ಪ್ರಯೋಜನ ಇಲ್ಲ ಅಂತ ಗೊತ್ತಾಗಿದೆ. I don't have any issues with me taking as ನಾನು ವಿಸಿಲ್ ಬ್ಲೋವರ್ ಅನ್ನೋದಕ್ಕಿಂತ I am taking this case forward. ಈ ಕೇಸನ್ನ ತಗೊಂಡೋಗ್ಬೇಕಾದ್ರೆ ನನ್ನ ಮೇಲೆ ನಾಲ್ಕು FIR ಮಾಡಿದ್ರು. ಬಟ್ ಏನೋ we will place this ಏನೋ we already my advocates are placing those four cases. Chikkaballapur, Bagepalli, ಇಲ್ಲಿ ಬೆಳ್ತಂಗಡಿ, ಕೊಡಿಗೆಹಳ್ಳಿ, ಅಲ್ಲೆಲ್ಲ ಸೋಲದೇವನಹಳ್ಳಿ. All the four will be placed before the High Court. Definitely will ask for the relief because ನಮ್ ತಪ್ಪು ಏನೂ ಇಲ್ಲ ಈ ಕೇಸಲ್ಲಿ. ನನಗೇನು ಲಾಭ ಇಲ್ಲ, ನನಗೆ ಯಾರು ಬ್ರೀಫ್ ಕೇಸ್ ಕೊಟ್ಟಿಲ್ಲ. ಬ್ರೀಫ್ ಕೇಸ್ ತಗೊಂಡ್ರು ಅಂತ ಕೆಲ ಮಾಧ್ಯಮಗಳು ಅವರ ಭಾಷೆಗಳು ನಾವು ನೋಡ್ತಾ ಇದೀವಿ, ಬುರುಡೆ ಅದು ಇದು. Even today I was surprised, Vijaya ಕರ್ನಾಟಕದಲ್ಲಿ ಬುರುಡೆ ಅಂತ ಬರ್ದಿದ್ದಾರೆ. What ethical rules you following, Mister Vijay Karnataka? ಯಾರು ವಿಸಿಲ್ ಬ್ಲೋವರ್ಸ್ ಬುರುಡೆನಾ? ನಿಮ್ ಪ್ರಕಾರ ಕೊಲೆಗಾರರು ಒಳ್ಳೆಯವರು. ಸೊ ನಾವು ಕೇಳ್ಬೋದಲ್ಲ ನಿಮ್ಗೆ ಎಷ್ಟು ಇನ್ಫ್ಲೂಯೆನ್ಸ್ ಆಗಿದೆ ಅಥವಾ ನಿಮ್ಗೆ ಏನಾದ್ರು ಲಾಭ ಕೊಟ್ಟಿದ್ದಾರೆ ಅಂತ ನಿಮ್ಮನ್ನು ಕೇಳ್ಬೋದಲ್ವಾ? Maintain that ethics, it's most important. ಯಾರು ಬುರುಡೆ ಇಲ್ಲ ಇಲ್ಲಿ. ನೀವುಗಳು ಬುರುಡೆ ಬ್ರೀಫ್ ಕೇಸ್ ಕೆಲ ಮಾಧ್ಯಮಗಳು ನಿಮ್ಗೆ ಯಾರಿಗೋ ಇನ್ಫ್ಲೂಯೆನ್ಸ್ ಮಾಡಬೇಕು. ಸತ್ಯ ಹೇಳಿ, DD news ನೋಡಿ ಕಲ್ತ್ಕೊಳ್ಳಿ. ಯಾಕೆ ಯೋಗ್ಯತೆ ಅಲ್ವಾ?
ನ್ಯಾಷನಲ್ ಮೀಡಿಯಾ ರೆಗ್ಯುಲೇಟರಿ ಅವರು ಒಂದು ರೂಲ್ಸ್ ಅನ್ನ ಲೇ ಡೌನ್ ಮಾಡಿದಾರಲ್ಲ, ನ್ಯೂಟ್ರಲ್ ಆಗಿರ್ಬೇಕು ನಿಮ್ಮ ನ್ಯೂಸ್ಗಳು, ಯಾವುದೇ ಇನ್ಫ್ಲೂಯೆನ್ಸ್ ಇರಬಾರ್ದು. ನಿಮ್ಮ ಎಲ್ಲಾ ನ್ಯೂಸ್ಗಳು ಇನ್ಫ್ಲೂಯೆನ್ಸ್ ಆಗಿರ್ತದೆ. If you file a complaint against you, ನಿಜವಾಗ್ಲೂ ಹೇಳ್ತೀವಿ, we have asked our team to file a complaint against the media who are influencing, who are cross the borders of the neutral. ಏನ್ ಅನ್ಕೊಂಡಿದ್ದೀರಾ? ಏನ್ ನಮ್ಗೇನ್ ಗೊತ್ತಿಲ್ವಾ? We have asked our team, they will do it. Okay, ಮಾಧ್ಯಮದ ಆಲ್ರೆಡಿ ರಾಕೇಶ್ ಶೆಟ್ಟಿ ಫೈಲ್ ಮಾಡಿದೀವಿ, ನೋಡೋಣ. ಓಕೆ, ಆ ಯಪ್ಪನ ಏನ್ ಇನ್ಫ್ಲೂಯೆನ್ಸ್ ಮಾಡ್ಕೊಂತಾರ ಮಾಡ್ಕೊಳ್ಳಿ. He should be neutral, he can't speak. ಗೊತ್ತಿಲ್ಲ ನಮ್ಗೆ ಜರ್ನಲಿಸಂ ಎಲ್ ಮಾಡ್ದ ಆ ವ್ಯಕ್ತಿ ಅಂತ, ಬಟ್ ಆತನ ಭಾಷೆ, ಆತನ ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಬಿಟ್ಟು ವಿಡಿಯೋ ಮಾಡಾಕದು. ಯಾವ ನನಗೆ ಅನ್ಸಲ್ಲ ಏನ್ ಎಥಿಕ್ಸ್ ಇದೆ ಈ ವ್ಯಕ್ತಿನಲ್ಲಿ ಅಥವಾ ಈತನ ಪವರ್ ಟಿವಿನಲ್ಲಿ. Anybody others is following, definitely we are going to file a, I mean, complaints before regulatory authority along with the evidence, and we will ensure you are noticed, your license is cancelled, or you are in trouble. Okay, ಇನ್ನು we have made it media ಅವರಿಗೆ ಫುಲ್ ಕ್ಲಿಯರ್ ಆಗಿ ಮಾಡಿದೀವಿ. ಇವನ್ ಇನ್ಕ್ಲೂಡಿಂಗ್ ಯೂಟ್ಯೂಬರ್ಸ್ ಯಾರನ್ನ ಇನ್ಫ್ಲೂಯೆನ್ಸ್ ಆಗಿ ಬುರುಡೆ ಗಿಡೆ, we don't want anybody to use Burude. Why are using Burude? ನೀವುಗಳು ಬುರುಡೆ, ನೀವುಗಳು ಬ್ರೀಫ್ ಕೇಸ್ ಯಾರು ಯೂಸ್ ಮಾಡ್ತಾ ಇದ್ರೆ ಅದು ಯಾಕೆ ಅಂತಂದ್ರೆ you are trying to protect somebody. SIT ಆಗಿದೆ, FIR ಆಗಿದೆ, and we have allowed our self. ನಮ್ಮ ಮೇಲೆ FIR, ನಾಲ್ಕು FIR ಆಗಿದೆ. We have allowed all our self. ಇವತ್ತು ಚಿಕ್ಕಬಳ್ಳಾಪುರ ನೋಟಿಸ್, ಬಾಗೇಪಲ್ಲಿ ನೋಟಿಸ್ ಕೊಟ್ರೆ we are attending it. ಏನೋ ಬೆಳ್ತಂಗಡಿ ಕೊಟ್ರೆ ಹೋಗಿ ಅಟೆಂಡ್ ಮಾಡಿದೀವಿ. ಅಂಡ್ we are ಪ್ಯಾರಲಲಿ ಕೊಡಿಗೇಹಳ್ಳಿ ಅವ್ರು ಕೊಟ್ಟರು, yes, we took the bail, and all the four we are placing before the High Court, no problem. Okay, coming straight that no, ultimately we want justice in this. ಆಮೇಲೆ ಆ ಮ್ಯಾಟ್ರು ಬಿಜೆಪಿಯವರು ಅಮಿತ್ ಶಾ ಅಂತ. <laughs> What nonsense is this, man? ಒಂದು ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್, ಅಮಿತ್ ಶಾ ಹೆಂಗ್ ಬರ್ತಾರೆ ಇಲ್ಲಿ? ಆಮೇಲೆ ವಿಜಯೇಂದ್ರ ತಗೊಂಡೋಗಿ ಕೊಟ್ಟಿರೋದಂತ. ವಿಜಯೇಂದ್ರ, ನಿಮ್ ತಂದೆಯವ್ರ ಮೇಲೆ ಪೋಸ್ಕೋ ಕೇಸ್ ಇದೆಯಪ್ಪ. ಹಾ ಹಾ ಅದೇನ್ ದೊಡ್ಡಸ್ಕೆ ಅಂತ ಗೊತ್ತಿಲ್ಲ. ಓಕೆ, ಏನು ನೀವೆಲ್ಲ ನಾಯಕರುಗಳು, ನೀವುಗಳೆಲ್ಲ ದೊಡ್ಡ ಮನುಷ್ಯರು ಅಂತ ನಿಮ್ಮ ತಂದೆ ಮೇಲೇನೆ ಇದೆ. ಏನು ಕಮಿಂಗ್ ಸ್ಟ್ರೇಟ್ ಟು ವಿಜಯೇಂದ್ರ ಯಾಕೆ ಇನ್ವಾಲ್ವ್ಮೆಂಟ್ ಆಗಿದ್ದಾನೆ, ವಿಶ್ವನಾಥ್ ಇನ್ವಾಲ್ವ್ಮೆಂಟ್ ಇದ್ದಾನೆ ಅಂತ ಗೊತ್ತಲ್ವಾ? ಯಲಹಂಕದಲ್ಲಿ 36 ಎಕರೆ 10 ಗುಂಟೆನ ಕೊಡಿಸಿ ವಿಜಯೇಂದ್ರ ಅವರ ಅಪ್ಪನೇನೆ, ಸಿಎಂ ಯಡಿಯೂರಪ್ಪನೇ ಡಿನೋಟಿಫೈ ಮಾಡ್ಕೊಟ್ಟಾರೆ. ಈಗ ಅದನ್ನು ಕೂಡ ನಾವು ಲೋಕಾಯುಕ್ತದಲ್ಲಿ ಪ್ರಶ್ನೆ ಮಾಡಿದ್ವಿ. We are going to file subsequent, we have sent those files to Supreme Court also, CBI also, ED Enforcement Directorate. ಯಾಕೆ ವಿಜೇಂದ್ರ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾನೆ ಅಂತಂದ್ರೆ, ಅವ್ರ ತಂದೆ 36 ಎಕರೆ ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಸುರೇಂದ್ರ ಜೈನ್ಗೆ ಅದನ್ನ ಡಿನೋಟಿಫೈ ಮಾಡಿಕೊಟ್ಟವ್ರೆ. ನೋಡಿ, ಬಿಸ್ನೆಸ್ ವ್ಯವಹಾರಗಳು ಇರ್ತದೆ, but this commerce will be I mean, ಇದಕ್ಕೆ ಮತ್ತೆ ಇವ್ರು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಏನ್ ಲಿಂಕ್ ಇದೆ ಅಂತ we already written to the state government, Siddaramaiah ಗೌರ್ಮೆಂಟ್ಗೂ ಬರ್ದಿದ್ದೀವಿ, DGP ಬರ್ದಿದ್ದೀವಿ, SIT ಬರ್ದಿದ್ದೀವಿ. Copies we have sent to Supreme Courts, ಏನೋ CBI, ED. 36 ಎಕರೆನ ಲಕ್ಷಕ್ಕೆ ತಗೊಂಡು ಇವಾಗ ನೂರಾರು ಕೋಟಿಗೆ ಮಾರಾಟ ಮಾಡಿದಾರಂತ ಡಾಕ್ಯುಮೆಂಟ್ಸ್ ಹೇಳ್ತಾ ಇದೆ. ಸೊ ಆ ದಾಖಲೆಗಳ ಸಮೇತ ಕಳಿಸಿದೀವಿ ನಾವು. So we are trying to establish Vijayendra real estate interest ಇಟ್ಕೊಂಡು ಅವರಪ್ಪ ಡಿನೋಟಿಫೈ ಮಾಡಿಕೊಟ್ರು ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಸುರೇಂದ್ರ ಜೈನ್ಗೆ ಅಂತೇಳಿ. ಆ ಒಂದು ಅವರವರ ವ್ಯವಹಾರಗಳಲ್ಲಿ ಈಗ ಅಲ್ಲಿ ಹೋಗಿ is trying to take up the things. ಅಲ್ಲಿ ಹಿಂದೂ ಹೆಣ್ಮಕ್ಳು ಸತ್ತೋಗಿದ್ದಾರೆ, ಆ ಹಿಂದೂ ಹೆಣ್ಮಕ್ಳ ಕೊಲೆ ಆಗಿದೆ, ಅತ್ಯಾಚಾರಗಳಾಗಿದೆ, ಅಲ್ಲಿ ಮಾನವ ಪಳೆಯುಳಿಕೆಗಳನ್ನ ಬಿಸಾಕಲಾಗಿದೆ. ಮೊನ್ನೆ ವಿಠಲ್ ಗೌಡನ್ನ ಮಹಜರ್ ಮಾಡಕ್ಕೆ ಕರ್ಕೊಂಡು ಹೋದ್ರೆ ಎರಡು ಬಾಡಿ ಸಿಕ್ಕಿದೆ, 8 ತಿಂಗಳ ಹಳೆದಂತೆ. ಹಂಗೆ ಮಲಗಿಸ್ಬಿಟ್ಟು ಬಂದಾರೆ ಭೂಮಿ ಮೇಲೆ.
We have even filed complaints against 15 ವರ್ಷ, 20 ವರ್ಷದಲ್ಲಿ ಯಾರ್ಯಾರು ಧರ್ಮಸ್ಥಳ ಪೊಲೀಸ್ ಕೆಲಸ ಮಾಡಿದ್ರೆ ಬೆಳ್ತಂಗಡಿಯವರ, ಅವರೆಲ್ಲಾನು ಕೂಡ ಎನ್ಕ್ವೈರಿ ಮಾಡಬೇಕು. ಅಲ್ಲಿದ್ದ ದಾಖಲೆಗಳು ಯಾಕೆ ಸುಟ್ಟಾಕಿದ್ರು ಇವರು? ಆಮೇಲೆ ಅಲ್ಲಿ ಏನು ಬಂಡೆ ಗುಡ್ಡದಲ್ಲಿ, ಆ ಬಂಗ್ಲೆ ಗುಡ್ಡದಲ್ಲಿ ತಗೊಂಡೋಗಿ ಇವರೆಲ್ಲ ಬಿಸಾಕ್ತಾ ಇದ್ರೆ ಇವ್ರು ಇಂಟೆಲಿಜೆನ್ಸ್ ರಿಪೋರ್ಟ್ ಏನಾದ್ರು ಮತ್ತೆ ಪೊಲೀಸರು ಏನ್ ಗೆಣಸ್ಕಿಳಕ ಇರೋದು? ನಮ್ಮ ಪೂರ್ತಿ ಈಗ SIT ತನಿಖೆ ಮಾಡಬೇಕಾಗಿರೋದು ಬೆಳ್ತಂಗಡಿ ಪೊಲೀಸ್ ಅವ್ರ ಮೇಲೆ ಮತ್ತೆ ಧರ್ಮಸ್ಥಳ ಪೊಲೀಸ್ ಅವ್ರ ಮೇಲೆ. ವಯಲೇಷನ್ಸ್, ಕಮಿಷನ್ಸ್, ಒಮಿಷನ್ಸ್ ಸಿಕ್ಕಾಪಟ್ಟೆ ಇದೆ. ನೀವು ಅದಕ್ಕೋಸ್ಕರ ನಾವು we are think ನಮ್ಗೆ ನೀವು ನೋಡಿ, ನಿಮ್ ಪೊಲೀಸ್ ಅವ್ರ ಮೇಲೆ ನೀವು ಯಾವ್ದು ಕೂಡ ನೋಟಿಸ್ ಕೊಡ್ತಾ ಇಲ್ಲ. ಆ ಉದಯ್ ಜೈನ್ ಒಬ್ಬನ್ ಬಿಟ್ರೆ ಬೇರೆ ಯಾರಿಗೂ ಕೊಟ್ಟಿಲ್ಲ. ಅವ್ರ ಜೊತೆ ಇನ್ನ ಮೂರ್ ಜನ ಇದ್ದಾರೆ. ಆಮೇಲೆ ಅವ್ನು ಉದಯ್ ಜೈನ್ ಕೊಟ್ಟಿದ ತಕ್ಷಣ ನನ್ಗೆ ದಯಾಮರಣ ಕೊಡು ಅಂತ ಲೆಟರ್ ಬರೀತಾನೆ. ಅಂದ್ರೆ he's guilty, he has to be brain mapped. Voluntary ಅವನನ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ಸಿ, and that brain mapping should take ಏನೋ should be done in either in Gujarat, Mumbai or Kerala. ಯಾಕೆ ಅಂತಂದ್ರೆ ಔಟ್ ಆಫ್ ಸ್ಟೇಟ್, ಅದೇ ಡಾಕ್ಟರ್ಗಳೇ ಮಾಡ್ಬೇಕು, ಅಲ್ಲೇ ಮಾಡಬೇಕು. We want ಏನೋ DSL reports ಏನೋ ಫ್ರಮ್ this brain mapping ಅಲ್ಲಿ. ಆಮೇಲೆ ಎಷ್ಟು ವಾಲಂಟಿಯರ್ ಇಟ್ಟು ದಯಾಮರಣ ಎಲ್ಲ ಹೇಳ್ತಾ ಇದ್ದಾನೆ ಅಂತಂದ್ರೆ he's guilty, ಅದಕ್ಕೋಸ್ಕರನೇ ಭಯ ಅವನಿಗೆ. ಆಮೇಲೆ ಹಿಂದೆ ಆಗಿತ್ತಂತೆ, ಹಿಂದೆ ಆಗಿದಲ್ಲ ಬೇಕಾ, ಹಿಂದೆ ಆಗಿದಲ್ಲ ಮುಚ್ಚಾಕಿದ್ರ. ನಮ್ಗೆ ಕಸ್ತೂರಬಾ ಹಾಸ್ಪಿಟಲ್ ಬಳಸ್ಕೊಳ್ಳೋದು ಬೇಕಾಗಿಲ್ಲ. ಆಮೇಲೆ ಧರ್ಮಸ್ಥಳ, ಮಂಗಳೂರು ಎಲ್ಲಿ ಕೂಡ ಆಗ್ಬಾರ್ದು. ಕರ್ನಾಟಕದಲ್ಲಿ ಬ್ರೈನ್ ಮ್ಯಾಪಿಂಗ್ ಹಾಕಲಿ. It has to happen before outside. ಒಂದು ಉದಯ್ ಜೈನು ಮತ್ತೆ ಅವ್ರ ಟೀಮು ಜೊತೆನಲ್ಲಿ 15 ವರ್ಷ ಕೆಲಸ 20 ವರ್ಷ ಕೆಲಸ ಮಾಡಿದಂತ ಧರ್ಮಸ್ಥಳ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಗಳನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ಬೆಳ್ತಂಗಡಿ ಪೊಲೀಸವ್ರನ್ನು ಅಷ್ಟೇ, ಕಳೆದ 20 ವರ್ಷದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು, ಯಾರ್ಯಾರು ಸುಟ್ಟಾಕಿದ್ರು, ಯಾರ್ಯಾರು ಈ ಹೆಣಗಳನ್ನ ನೋಡ್ಕೊಂಡು ಸುಮ್ಮನೆ ಇದ್ರು, ಯಾರ್ಯಾರು ಮಿಸ್ಸಿಂಗ್ ಕಂಪ್ಲೇಂಟ್ ಗಳನ್ನ ಕೊಟ್ರೆ ಆರಾಮಾಗಿ ಅದನ್ನ ಏನೋ ಹುಚ್ಚಾಟ ಮೆರ್ಕೊಂಡು ಕೊಲೆಗಾರರನ್ನ ರಕ್ಷಣೆ ಮಾಡಿದ್ರು, ಅವ್ರುಗಳನ್ನೆಲ್ಲಾನು ಕರೆದ್ಬಿಟ್ಟು SIT ಅವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು. ಮಾಡಿಸಿಲ್ಲ ಅಂತ ನಾವು ಸುಪ್ರೀಂ ಕೋರ್ಟ್ ಇದನ್ನ ಮಾಡಿಸೇ ಮಾಡಿಸ್ತೀವಿ, ನಿಮ್ಮನ್ನಂತ ಬಿಡಲ್ಲ. ಕೊನೆಯದಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, SITಗಳು ನೀವೇನ್ ತಪ್ಪು ಮಾಡಕ್ ಹೋಗ್ಬೇಡಿ. 20 ಜನ ಇದ್ದೀರಾ, ನಿಮ್ಮಗಳನ್ನು ಕೂಡ ಒಂದಲ್ಲ ಒಂದ್ ದಿವಸ ಸುಪ್ರೀಂ ಕೋರ್ಟ್ ಹೇಳಿ ಬ್ರೈನ್ ಮ್ಯಾಪಿಂಗ್ ಮಾಡಿಸುವಂತ ಪರಿಸ್ಥಿತಿ ನೀವು ತಂದಿಟ್ಕೊಳಕ್ ಹೋಗ್ಬೇಡಿ. ನಿಯತ ಕೆಲಸ ಮಾಡಿ. We don't have any issues. ನೀವು ವಿಠಲ್ ಗೌಡ್ರಿಗೆ ಸಮನ್ಸ್ ಕೊಟ್ಟಿರೋದು, ಮಹೇಶ್ ಮಠನ್ ಕೊಟ್ರೆ ನಮ್ಗೆ ಯಾವ್ದು ಸಮಸ್ಯೆ ಇಲ್ಲ. ಎಲ್ಲಾನು ಎನ್ಕ್ವೈರಿ ಮಾಡ್ಕೊಳ್ಳಿ, ಶುದ್ಧವಾಗಿ ಎನ್ಕ್ವೈರಿ ಮಾಡ್ಕೊಳ್ಳಿ. ಆಮೇಲೆ ಅವನನ್ನ, ಆ ಭೀಮನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವನ ಮೇಲೆ ಏನು ಇನ್ಫ್ಲೂಯೆನ್ಸ್ ಮಾಡ್ಕೋಬೇಡಿ. This is what we wanted it. And kindly coming it next coming it Uday Jain ಜೊತೆಲಿ ಅವ್ರ ಟೀಮ್ಗಳು ಮತ್ತೆ ಅವನನ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ಲೇಬೇಕು, ಹೊರಗಡೆ ಹಾಕ್ಸ್ಬೇಕು. ಆಮೇಲೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಬೆಳ್ತಂಗಡಿ ಮತ್ತೆ ಧರ್ಮಸ್ಥಳ ಪೊಲೀಸವ್ರನ್ನ ನೀವೆಲ್ಲ ಇಷ್ಟು ಮಾಡಬೇಕು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಹೇಳಿದೆ ಕೌಂಟ್ ಡೌನ್ ಅಂತ, ಏನಿಲ್ಲ, ಒಂದೊಂದು ನಿಜ ರೀ, ಮೇಲೊಬ್ಬ ಇದ್ದಾನೆ. The God is great. ಯಾರು ಹೇಳ್ತಾರಲ್ಲ, ಬೀದಿನಲ್ಲಿ ಗಣೇಶ ತಗೊಂಬಂದ್ ಮೆರವಣಿಗೆ ಮಾಡಿದ್ರೆ ಹೇಳ್ತಾರಲ್ಲ, God is there. Dharmasthala Manjunatha ಇದ್ದಾನೆ, ಅಣ್ಣಪ್ಪ ಇದ್ದಾನೆ. ನನ್ನ ಮನೆಯಲ್ಲಿ ಒಂದು ಕಲ್ಲಿದೆ, ಅದನ್ನ ಶಿವಲಿಂಗ ಅಂತೀವಿ, ಅದು ಕೂಡ ಇದೆ. ಡೆಫಿನೆಟ್ಲಿ ನ್ಯಾಯ ಸಿಗುತ್ತೆ.